ಕಾರ್ಯಕ್ರಮವನ್ನ ಮಾಡಿದ್ರು ಆ ಕಾರ್ಯಕ್ರಮಕ್ಕೆ ಗೈರಾಜರಾಗಿದ್ವಿ ಅದಕ್ಕೆ ಬೇರೆ ಓಲಾರ್ಥಗಳು ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನಾವೆಲ್ಲ ಸೇರಿ ಒಂದು ಪತ್ರಿಕೆ ಘೋಷಣೆ ಮಾಡಿ ಇವತ್ತು ನಮ್ಮಲ್ಲಿ ನಾವು ಉಳಿಸ್ಕೊಳ್ತಕ್ಕಂಥ ಸಮಯ ಬಂದಿದೆ ಅನ್ನೋ ಕಾರಣಕೋಶವಾಗಿ ಇವತ್ತು ಪತ್ರಿಕೆ ಘೋಷಣೆ ಕರೆದಿದ್ವಿ ಇವತ್ತೇನು ಸರ್ಕಾರ ಒಳ ಮೀಸಲಾತಿ ಹಂಚಲಿಕ್ಕೆ ಇವತ್ತೇನು ಜನಗಣತಿ ಪ್ರಾರಂಭ ಮಾಡಿದೆ ಇಲ್ಲಿ ನನಗೊಂದು ದೊಡ್ಡ ಸಮಸ್ಯೆ ಇದೆ ಆ ಸಮಸ್ಯೆನ ಘನ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಹುಶಃ ನೀವೇನೇ ಇವತ್ತು ಜನಗಣತಿ ಮಾಡಿದ್ರು ನಮ್ಮಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅನ್ನೋದು ಒಂದು ಗೊಂದಲ ಇದೆ ಫಾರ್ ಎಕ್ಸಾಂಪಲ್ ಚಿತ್ರದುರ್ಗ ಬಂದು ತುಮಕೂರು ಮುಂದೆ ಆ ಕಡೆ ಹೋದಾಗ ನಮ್ಮ ಬಲಗೈ ಸಮುದಾಯವನ್ನು ಆದಿ ಕರ್ನಾಟಕ ಅಂತ ಕರಿತೀವಿ ಬಟ್ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದ ಬಹುತೇಕವಾಗಿ ನಾವು ಕೂಡ ಆದಿ ಕರ್ನಾಟಕ ಅಂತ ಕರಿತೀವಿ ಈ ಥರ ಅಂತ ಬಂದಾಗ ಬಹುಶಃ ಬಲ ಅವ್ರದೇ ಒಂದು ಹೆಚ್ ಮೇಲ್ಗೆ ಆಗುವ ಚಾನ್ಸಸ್ಸು ಇದಿದೆ ಇದು ಸರ್ಕಾರ ಇದನ್ನು ಫಸ್ಟ್ ಪರಿಗಣಿಸಬೇಕು ಇದನ್ನ ಸ್ಪಷ್ಟನೆ ಕೊಡಬೇಕು ಸಾಕಷ್ಟು ವಿಷಯ ತಮ್ಮ ಹತ್ರ ಗೊತ್ತಿದೆ ಒಂದು ಗೊಂದಲವನ್ನು ನಾನು ಮಾತಾಡ್ತೀನಿ ಈಗ ಏನಂತಂದರೆ ಸಾಕಷ್ಟು ಜನ ಓ ಬಿ ಸಿ ಆಂಧ್ರದಲ್ಲಿ ತೆಲಂಗಾಣದಲ್ಲಿ ತಕ್ಕಂತ ಒ ಜನಾಂಗದವ್ರು ಬಂದು ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಸರ್ಟಿಫಿಕೇಟ್ ತಗೊಂಡು ಇವತ್ತು ಅಧಿಕಾರಿಗಳಾಗಿದ್ದಾರೆ ಎಂ ಪಿಗಳಾಗಿದ್ದಾರೆ ಎಂ ಎಲ್ ಎಗಳಾಗಿದ್ದಾರೆ ಇದಕ್ಕೆ ಘನ ಸುಪ್ರೀಂ ಉಚು ನ್ಯಾಯಾಲಯ ಕೂಡ ಇದಕ್ಕೆ ತೀರ್ಪನ್ನು ಕೊಟ್ಟಿದೆ ಇದ್ರ ಬಗ್ಗೆ ತಗೊಳ್ತಕ್ಕಂಥ ಅವಧಾರ ನಿಮಗಿಲ್ಲ ಇವತ್ತು ಸಾಕಷ್ಟು ಜನ ಬರಗ ಸಾಮುದಾರ ಮತ್ತು ಎಡಗ ಸಮುದಾರ ಕೂಡ ಇದರಿಂದ ವಂಚಿತರಾಗಿದ್ದಾರೆ ಸಾಕಷ್ಟು ಜನ ತಮಗೆ ಗೊತ್ತಿದೆ ಈ ತೆಲಂಗಾಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಕೂಡ ಒ ಬಿ ಸಿ ಆಗಿರ್ತಕ್ಕಂಥ ಕೆಲವು ಜನಾಂಗ ಬಂದು ಇಲ್ಲಿ ಬಂದ್ಬಿಟ್ಟು ಬೇರೆ ಜನಾಂಗ ಅಂತ ಹೇಳ್ಕೊಂಡು ಎಸ್ ಎಸ್ ಸಿ ಬಿಟ್ಟು ಇವತ್ತು ನಾವೆಲ್ಲ ವಂಚಿತರಾಗಿದ್ವಿ ನಾವೆಲ್ಲ ಎಲ್ಲಿ ವಂಚಿತರಾಗಿದ್ದೀವಿ ಅಂತಂದ್ರೆ ಇದರಿಂದ ಬಹುತೇಕವಾಗಿ ವಂಚಿತ ಆಗಿದ್ವಿ ಇದಕ್ಕೆ ಆದಷ್ಟು ಬೇಗ ಸರ್ಕಾರ ಮುಂದೆ ಬಂದು ಇದಕ್ಕೊಂದು ಸ್ಪಷ್ಟನೆ ಕೊಟ್ರೆ ಬಹುಶಃ ಎಲ್ಲೋ ಒಂದು ಕಡೆ ಈ ಅಸ್ಪೃಶ್ಯ ತಲುಗಕ್ಕೆ ನೀವು ದಾರಿ ಮಾಡ್ಕೊಳೋಕ್ಕಾಗುತ್ತೆ ಎಲ್ಪ್ ಆಗುತ್ತೆ ಇವತ್ತು ನಾನು ಲಾಸ್ಟ್ ಟೈಮ್ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದೆ ನನಗಾಗಿರ್ತಕ್ಕಂಥ ಅನುಭವನ ಕೂಡ ಹಂಚ್ಕೊತೀನಿ ಈಗ ಇದು ಸೂಕ್ತ ಸಮಯ ಅನ್ಕೊಂತೀನಿ ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಒಳಗಡೆ ಹೋದ್ ಹೋದಾಗ ನನಗೆ ಫಸ್ಟ್ ಬಂದಿದ್ದು ಫಸ್ಟ್ ಮಾತು ಬಂದು ನೀವು ಚಿನ್ಬೊಟ್ಲೋಡ ತೆಂದ್ಬೊಟ್ಲೋಡ ಅಂತ ಕೇಳಿದ್ರು ನನಗೆ ಟೋಟ್ಲ್ ಕನ್ಫ್ಯೂಸ್ ನನಗೆ ಕನ್ಫ್ಯೂಸ್ಡ್ ನನ್ಗೆ ಇದೆಯಾ ನೀ ಮಟ್ಟಕ್ಕೆ ಅಂತ ಯಾರೋ ರಾಜಕೀಯ ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಎರಡು ಭಾಗ ಮಾಡಿ ರಾಜಕೀಯ ಒಂದು ಇದ್ರಾಗ್ಲಿ ಅಂತ ಹೇಳ್ಬಿಟ್ಟು ಇವರಲ್ಲಿ ಎರಡು ಭಾಗ ಮಾಡಿ ನಮಗೆ ನಾವು ಲಾಭ ಪಡ್ಕೊಂಡು ಕಾರಣಕೋಶ ನಮ್ಮಲ್ಲಿ ಇದ್ದೀವಿ ಅವತ್ತು ನಾನು ಹೇಳಿದೆ ನಮ್ಮಲ್ಲಿ ಯಾವುದೇ ತರಹ ಇಲ್ಲ ಇವತ್ತು ಒಕ್ಕಲಿಗ ಕಮ್ಯುನಿಟಿ ಬಂದಾಗ ಮುಸ್ಕು ಮುರ್ಸುವಂತ ಬರ್ತದೆ ಅವರಲ್ಲಿ ಕೊಟ್ಟು ತೆಗೆಯದ ವ್ಯವಹಾರ ನಡೀತದೆ ನಮ್ಮಲ್ಲಿ ಕೂಡ ಆತರ ಪದ್ಧತಿ ಇಲ್ಲ ನಾವೆಲ್ಲ ಒಂದೇ ನಾವೆಲ್ಲಿ ಯಾವುದೇ ಒಂದು ಚಿಕ್ಕ ಬಡ್ಲು ದೊಡ್ಡ ಮಟ್ಲು ಅನ್ನೋ ವ್ಯವಸ್ಥೆ ಇಲ್ಲ ರೇಣುಕಾಲ್ ನಮ್ಮ ಬಳಗ ಎಲ್ಲ ಇನ್ನೊಂದು ಬಳಗ ನಾವೆಲ್ಲ ಒಂದೇ ಚರವಾದಿಗಳು ಅಂತ ಕೂಡ ನಾನು ಅವತ್ತು ಶೋಷಣೆ ಕೊಟ್ಟಿದ್ದೀನಿ ಬಹುಶಃ ಇವತ್ತಿನ ಒಂದು ಸಾರಾಂಶ ಬಂದ್ಬಿಟ್ಟು ಜಿಲ್ಲೆಗೆ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ನಮ್ಮಲ್ಲಿ ಒಳ ಪಂಗಡ ಒಳ ಜಾತಿಗೆ ನಮ್ಮಲ್ಲಿ ಇಲ್ಲ ನಾವಲ್ಲಿ ಒಂದೇ ಅಂದ್ರೆ ಸಾರಾಂಶ ಕೊಟ್ಟಿದ್ರೆ ಮಾತ್ರ ನಾವು ಮುಂದೆ ಸಾಧಿಸ್ಲಿಕ್ಕಾಗುತ್ತೆ ಒಳಮಾಸ್ಲಿ ಮಾಡಲಿ ಒಳ ಮೀಸಲಾತಿಯನ್ನ ಅದನ್ನ ಶೋಷಣೆ ಮಾಡೋಕ್ಕಾಗುತ್ತೆ ಅದನ್ನ ನಾವು ತಗೊಳಕಾಗುತ್ತೆ ಸೊ ಅದನ್ನ ಬಿಟ್ಟು ಇದ್ರಲ್ಲಿ ನಾವು ಪಂಗಡ ಇಂಗ್ಲಿಸಿದೀವಿ ಇದ್ರಲ್ಲಿ ನಾವು ಅವ್ರು ಬೇರೆ ಇವ್ರು ಬೇರೆ ಅಂತ ಇಂಗ್ಲಿಸಿದೀವಿ ಅಂತಂದ್ರೆ ಬಹುಶಃ ಇಲ್ಲೇ ಒಂದು ಕಡೆ ನಾವು ವಂಚಿತ ಸಂದೇಶವೇ ಇಲ್ಲ ಸೊ ಅದರಿಂದ ಇದಕ್ಕೆ ಜಿಲ್ಲೆ ಜನತೆಗೆ ಉದ್ಯಾವಂತರ ಪಜ್ಞಾವಂತ ವಿದ್ಯಾವಂತರಿಗೆ ಒಂದು ಸ್ಪಷ್ಟನೆ ಕೊಡ್ತಕ್ಕಂತ ನಾವು ಏನು ಹುಟ್ಟಿರ್ತಕ್ಕಂಥ ಜಾತಿ ಹೇಳ್ಕೊಂಡು ನಮ್ಗೆ ಏನು ಮರ್ಯಾದೆ ಅಂತ ಕಮ್ಮಿ ಆಗೋದಿಲ್ಲ ಪ್ರತಿಯೊಬ್ಬರು ಹುಟ್ಟಿದೀವಿ ಅವ್ರು ಮಾಡ್ತಕ್ಕಂಥ ಕೆಲಸ ಆಧಾರಿತವಾಗಿ ಜಾತಿ ಬಂದ ಹೊರತು ಜಾತಿ ನಾವೇನು ಒತ್ಕೊಂಡ್ ಬಂದಿಲ್ಲ ಇಲ್ಲಿ ಬರ್ಬೇಕಾದ್ರೆ ಯಾರು ಜಾತಿನ ನಾವು ತಗೊಂಡು ಬಂದಿಲ್ಲ ಅದರಲ್ಲಿ ಹೇಳ್ಕೊಂಡ್ರೆ ನಮಗೆ ನಾಚಿಕೆನೂ ಇಲ್ಲ ನಾಚಿಕೆನೂ ಇಲ್ಲ ಅದರಿಂದ ಪ್ರಜ್ಞಾವಂತ ವಿದ್ಯಾವಂತರು ಒಂದು ವರ್ಣ ನಾವೆಲ್ಲ ಏಕೀಚವಾಗಿ ಏಕೀಚವಾಗಿ ಒಂದು ವರ್ಣ ಹೇಳೋದು ಒಳ್ಳೇದಂತ ಆಗ್ತವೆ ಇವತ್ತು ಸರ್ಕಾರದ ಪಕ್ಕದಲ್ಲೇ ಕೂತು ನಮ್ಮ ಸೇನಾ ಇವರು ಸಿ ಎಂಗೆ ಬಾರಿ ಹತ್ರ ಇದ್ದಾರೆ ಡಿ ಕೆ ಸಿ ತುಂಬ ಹತ್ರ ಇದಾರೆ ಇಲ್ಲಿ ತುಂಬಾ ಗೊಂದಲ ಸೃಷ್ಟಿ ಆಗುತ್ತೆ ಓಪನ್ ಹೇಳ್ತೀನಿ ಇವತ್ತು ತುಂಬಾ ಗೊಂದಲ ಸೃಷ್ಟಿ ಆಗುತ್ತೆ ಅದು ದ್ರಾವಿಡ ಯಾರೋ ಅದು ಕರ್ನಾಟಕ ಯಾರು ಫಸ್ಟ್ ಇದು ಸೃಷ್ಟಿ ಮಾಡ್ಲಿಕ್ಕೆ ಅದು ಕರ್ನಾಟಕ ಯಾರೋ ಅದು ದ್ರಾವಿಡ ಈಗ ಅವರು ಹೇಳಿದ ಕೇಶ ಮನೆಪುರ ಅದು ಕರ್ನಾಟಕ ನಾನು ಅದಿ ಕರ್ನಾಟಕ ಅವ್ರು ಹೇರಗೈ ನನ್ನ ಬಲ್ಗೈ ಸರ್ಟಿಫಿಕೇಟ್ ಒಂದೇ ಇದೆ ಇದಕ್ಕೆ ಶೋಷಣೆ ಕೊಡ್ಬೇಕು ಇದಕ್ಕೆ ಬಹುಶಃ ಏನಾದರೂ ಸರ್ಕಾರ ಮುಂದೆ ಬಂದು ಇದಕ್ಕೆ ಶೋಷಣೆ ಕೊಟ್ರೆ ಇದು ಗೊಂದಲವನ್ನ ನಿವಾರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅದನ್ನು ಎಲ್ಲಾ ಜಿಲ್ಲೆಯ ಜನತೆಯ ಒಂದು ನಮ್ಮ ಬಳಗ ಸಮುದಾಯರಿಗೆ ದಯವಿಟ್ಟು ದಯವಿಟ್ಟು ಈ ಸಮಯ ಈ ಜನಗಣದ ಬರ್ಬಿಟ್ಟು ಕ್ಲಿಯರ್ ಅಷ್ಟೇ ಅದೇ ನಮ್ಮ ಸರಳದಂಗೆ ಒಲೆ ಅಂತ ಬರ್ಸಿ ಮತ್ತೆ ನನ್ನ ಒಂದು ಪ್ರೆಸ್ ಬಂದು ಪೇಪರ್ ಅಲ್ಲಿ ನೋಡಿದೆ ಏನು ಮೇಲೆ ವಲಯ ಅಂತ ಹಾಕೊಳ್ಳಿ ಅಂತ ಹೇಳ್ತಿದ್ರು ಮೇಲೆ ಸ್ಟಿಕ್ಕರ್ ವಲಯ ಅಂತ ಹಾಕೊಳ್ಳಿ ಅಂತ ಹೇಳ್ತಿದ್ರು ಯಾರೋ ಬೇರೆ ಜಾತಿ ಇರ್ಬೋದು ಅಟೇಸ್ ಆಗುತ್ತೆ ಅಲ್ವಾ ಇವತ್ತು ನಾವು ಧೈರ್ಯವಾಗಿ ಹೇಳ್ತಿದ್ವಿ ಧೈರ್ಯವಾಗಿ ಹೇಳ್ತಿದ್ವಿ ನಮ್ ನಾವು ಹೇಳ್ಕೊಳಕ್ಕೆ ನಮ್ಮ ಸಂಕೋಚನ ಇಲ್ಲ ಅದಲ್ವಾ ಸಂಕೋಚನೇ ಇಲ್ಲ ಸೊ ಅದರಿಂದ ಎಲ್ಲರೂ ದಯವಿಟ್ಟು ಒಂದು ಈ ವರ್ಣ ಯೂಸ್ ಮಾಡ್ಬೇಕಂತ ಮನವಿ ಮಾಡ್ಕಂತ ಇವತ್ತು ದಯವಿಟ್ಟು ಎಲ್ಲ ಪ್ರಜ್ಞಾವಂತ ವಿದ್ಯಾವಂತರು ಗೊತ್ತಿಲ್ಲ ವಿದ್ಯಾವಂತರು ಎಲ್ಲ ತಿಳಪಡಿಸ್ಬೇಕಂತ ನಮ್ಮ ಮನವಿ ಮಾಡಿ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಮುಗಿಸ್ತೀನಿ ನಮಸ್ಕಾರ